ನನ್ನ ಗೆಳೆಯರೇ, ನಗರದಲ್ಲೇ ಅತಿದೊಡ್ಡ ಆಸ್ಪತ್ರೆ. ಅಲ್ಲಿ ಒಂದು ನಿಮಿಷದ ಫೀಸು ಕೊಡಲು ಒಬ್ಬ ಬಡವನ ಜೀವನವೇ ಮಾರಿ ಹೋಗಬೇಕಾಗುತ್ತದೆ. ಇಂದು ಅದೇ ಆಸ್ಪತ್ರೆಯಲ್ಲಿ ಒಬ್ಬ ವ್ಯಕ್ತಿ ಮಲಗಿದ್ದಾನೆ. ಅವನ ಹೆಸರು ಕೇಳಿದರೆ ಪೊಲೀಸರು ಕೂಡ ನಡುಗಿ ಹೋಗುತ್ತಾರೆ. ಅವನ ಒಂದು ಫೋನ್ ಕಾಲ್ನಲ್ಲಿ ಮನುಷ್ಯರು ಮಾಯವಾಗಿ ಹೋಗುತ್ತಾರೆ. ಆದರೆ ಈ ಬೆಳಗ್ಗೆ ಅವನಿಗೆ ಹೃದಯಾಘಾತ ಬಂತು. ಡಾಕ್ಟರುಗಳು ಆಪರೇಷನ್ ಥಿಯೇಟರ್ ಹೊರಗೆ ನಿಂತಿದ್ದಾರೆ. ಅವರ ಕೈಗಳು ನಡುಗುತ್ತಿವೆ. ಯಾರ ಬಳಿಯೂ ಉತ್ತರವಿಲ್ಲ. ಹಾಗೆ ಹೊರಗೆ ತಲೆ ಮೇಲೆ ತುಪಾಕಿ ಗುರಿ ಹೊಂದಿಸಿ ನಿಂತಿದ್ದಾನೆ ಮೃತ್ಯುವಿಗೆ ಮತ್ತೊಂದು ಹೆಸರಾದ ಶೇರ. ಈಗ ಪ್ರಶ್ನೆ ಆ ವ್ಯಕ್ತಿ ಬದುಕುತ್ತಾನೆಯೇ ಇಲ್ಲವೇ ಎಂಬುದಲ್ಲ. ಪ್ರಶ್ನೆ ಏನೆಂದರೆ, ಅವನನ್ನು ಕಾಪಾಡಲು ಒಳಗೆ ಹೋದ ಆ ಹುಡುಗ ಪ್ರಾಣಗಳೊಂದಿಗೆ ಹೊರಗೆ ಬರುವುದೇ ಇಲ್ಲವೇ ಎಂಬುದು ಮುಖ್ಯ. ಒಬ್ಬ ಚಹಾ ಮನುಷ್ಯ ಯಾರ ಕೈಗಳಲ್ಲಿದ್ದರೆ ಇದುವರೆಗೆ ಟೀ ಗ್ಲಾಸುಗಳಿರುತ್ತಿದ್ದವೋ, ಇಂದು ಅವೇ ಕೈಗಳಲ್ಲಿ ನಗರದ ಅತ್ಯಂತ ಶಕ್ತಿಶಾಲಿಯಾದ ವ್ಯಕ್ತಿಯ ಪ್ರಾಣ ಇದೆ. ಒಂದು ವೇಳೆ ಆಪರೇಷನ್ ಫೇಲ್ ಆದರೆ ಕೇವಲ ಒಬ್ಬ ರೋಗಿ ಮಾತ್ರ ಸಾಯುವುದಿಲ್ಲ. ಇಂದು ಒಬ್ಬ ತಂದೆ ತನ್ನ ಮಗನನ್ನು ಕಳೆದುಕೊಳ್ಳುತ್ತಾನೆ. ಇದೊಂದು ಸಾಮಾನ್ಯ ಹುಡುಗ ಮೃತ್ಯುವಿನ ಕಣ್ಣುಗಳಲ್ಲಿ ಕಣ್ಣು ಹಾಯಿಸಿ ನೋಡುತ್ತಾ, ಇಂದು ಸಕ್ಸೆಸ್ ಹಣದ್ದಲ್ಲ, ಇಂದು ಸಕ್ಸೆಸ್ ಕೇವಲ ಟ್ಯಾಲೆಂಟ್ನದೇ ಎಂದು ಹೇಳಿದ ದಿನದ ಕಥೆ ಇದು. ಆದ್ದರಿಂದ ಗೆಳೆಯರೇ, ಈಗ ನೋಡಬೇಕಾದದ್ದು ಏನೆಂದರೆ, ಆ ಚಹಾ ಮನುಷ್ಯನ ಮಗ ಆ ವ್ಯಕ್ತಿಯ ಪ್ರಾಣಗಳನ್ನು ಕಾಪಾಡಲು ಸಮರ್ಥನಾಗುತ್ತಾನೆಯೇ ಅಥವಾ ಕೇವಲ ಗಾಳಿ ಮಾತುಗಳನ್ನು ಹೇಳುತ್ತಿದ್ದಾನೆಯೇ? ಬನ್ನಿ, ವಿಡಿಯೋವನ್ನು ಮೊದಲಿನಿಂದ ಅರ್ಥ ಮಾಡಿಕೊಳ್ಳೋಣ. ಆದರೆ ವಿಡಿಯೋ ಪ್ರಾರಂಭಿಸುವ ಮೊದಲು ನಾನು ನಿಮ್ಮಿಂದ ಒಂದೇ ವಿನಂತಿ ಮಾಡುತ್ತೇನೆ. ವಿಡಿಯೋವನ್ನು ಇದ್ದಕ್ಕಿದ್ದಂತೆ ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ ಅನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಅದರ ನಂತರ ನೀವು ಈ ಉತ್ಕಂಠಾಜನಕ ವಿಡಿಯೋ ಭಾವನೆಗಳಲ್ಲಿ ಮುಳುಗಿ ಲೈಕ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆತು ಬಿಡಬಹುದು. ಅದರಿಂದ ನಮಗೆ ತುಂಬಾ ಬೇಸರವಾಗುತ್ತದೆ. ಆ ಬೇಸರ ನಮ್ಮ ಹತ್ತು ದಿನಗಳ ಕಷ್ಟ ನೀರಿನಲ್ಲಿ ಕರಗಿ ಹೋದಂತೆ ಅನಿಸುತ್ತದೆ. ಮತ್ತು ನಮಗೆ ಕಮೆಂಟ್ ಮಾಡಿ ಖಂಡಿತವಾಗಿ ಹೇಳಿ, ನೀವು ನಮ್ಮ ಈ ವಿಡಿಯೋವನ್ನು ಎಲ್ಲಿಂದ ನೋಡುತ್ತಿದ್ದೀರಿ ಎಂದು. ಇನ್ನು ತಡಮಾಡದೆ ಈ ಕಥೆಯ ಉತ್ಕಂಠಾಜನಕ ಪ್ರಯಾಣವನ್ನು ಪ್ರಾರಂಭಿಸೋಣ. ಸಿಟಿಯ ಅತ್ಯಂತ ವಿಲಾಸವಾದ್ಯ ಪ್ರದೇಶದಲ್ಲಿರುವ ಸಿಟಿ ಲೈಫ್ ಆಸ್ಪತ್ರೆಯ ಕಟ್ಟಡ ಆಕಾಶವನ್ನು ಮುಟ್ಟುತ್ತಿದೆ. ಕನ್ನಡಿ ಗೋಡೆಗಳಿಂದ ನಿರ್ಮಿಸಲಾದ ಈ ಕಟ್ಟಡ ಎಷ್ಟು ಸುಂದರವಾಗಿದೆಯೋ ಅಷ್ಟೇ ಭಯಾನಕವಾಗಿಯೂ ಇದೆ. ಏಕೆಂದರೆ ಇಲ್ಲಿ ಜೀವನ ಮತ್ತು ಸಾವಿನ ವ್ಯಾಪಾರಗಳು ಪ್ರತಿಕ್ಷಣ ಪ್ರತಿದಿನ ನಡೆಯುತ್ತಿರುತ್ತವೆ. ಈ ದುಬಾರಿ ಆಸ್ಪತ್ರೆ ಎದುರಿಗೆ ರಸ್ತೆಯ ಪಕ್ಕದಲ್ಲಿ ಒಂದು ಸಣ್ಣ ಹಳೆಯ ಟೀ ಅಂಗಡಿಯಿದೆ. ಅದು ರಾಮ್ಲಾಲ್ ಟೀ ಅಂಗಡಿ. ಬೆಳಗಿನ ಆರು ಗಂಟೆಯಾಗುತ್ತಲೇ ಆ ಅಂಗಡಿಯಿಂದ ಶುಂಠಿ, ತಾಜಾ ಎಲೆಗಳ ಚಹಾ ವಾಸನೆ ಬರಲು ಪ್ರಾರಂಭವಾಗುತ್ತದೆ.
ರಾಮ್ಲಾಲ್ ತನ್ನ ಮುದುಕಿ ಕೈಗಳಿಂದ ಚಹಾ ತಯಾರು ಮಾಡುತ್ತಿರುವಾಗ ರವಿ ಗ್ರಾಹಕರಿಗೆ ಚಹಾ ನೀಡುತ್ತಾನೆ. ಆದರೆ ರವಿ ಯಾವುದೇ ಸಾಮಾನ್ಯ ಚಹಾ ಮನುಷ್ಯನಲ್ಲ. ರವಿಯ ವಯಸ್ಸು ಕೇವಲ ಇಪ್ಪತ್ತು ವರ್ಷ. ಅವನ ಒಂದು ಕೈಯಲ್ಲಿ ಟೀ ಕೆಟಲಿದ್ದರೆ ಇನ್ನೊಂದು ಕೈಯಲ್ಲಿ ಗ್ರೇಸ್ ಅನಾಟಮಿನಂತಹ ದೊಡ್ಡ ಮೆಡಿಕಲ್ ಪುಸ್ತಕಗಳಿರುತ್ತವೆ. ರವಿಯ ಬಟ್ಟೆಗಳು ಹಳೆಯವೇ ಆಗಿರಬಹುದು, ಆದರೆ ಅವನ ಕಣ್ಣುಗಳಲ್ಲಿ ಒಂದು ಹೊಳಪು ಇರುತ್ತದೆ. ಡಾಕ್ಟರ್ ಆಗಬೇಕೆಂಬ ಅವನ ಕಣ್ಣುಗಳಲ್ಲಿನ ಹೊಳಪು. ಆ ನಗರದ ಮೆಡಿಕಲ್ ಕಾಲೇಜ್ನಲ್ಲಿ ಕಾರ್ಡಿಯಾಲಜಿ ವಿಭಾಗದಲ್ಲಿ ಅತಿ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದ. ಅವನಿಗೆ ಸ್ಕಾಲರ್ಶಿಪ್ ಕೂಡ ಬಂತು. ಆದರೆ ಜವಾಬ್ದಾರಿಗಳ ಕಾರಣ ಕಾಲೇಜ್ನ ನಂತರ ತನ್ನ ತಂದೆಗೆ ಸಹಾಯ ಮಾಡಲು ತನ್ನ ತಂದೆಯ ಚಹಾ ಅಂಗಡಿಯ ಬಳಿಗೆ ಬರಬೇಕಾಗುತ್ತಿತ್ತು. ರಾಮ್ಲಾಲ್ ಆಗಾಗ್ಗೆ ರವಿಯನ್ನು ಪುಸ್ತಕಗಳಲ್ಲಿ ಮುಳುಗಿರುವುದನ್ನು ನೋಡಿ ಭಾವೋದ್ವೇಗಕ್ಕೆ ಒಳಗಾಗುತ್ತಿದ್ದ. ಅವನು ಹೇಳುತ್ತಿದ್ದ, ಮಗು, ನನ್ನ ಕೈಗಳು ಚಹಾ ಬಾಡಲು ತೊಳೆದುಕೊಳ್ಳುತ್ತಾ ಹರಿದು ಹೋಗಿವೆ. ಆದರೆ ನೀನು ನಿನ್ನ ಈ ಕೈಗಳಿಂದ ಜನರ ಪ್ರಾಣಗಳನ್ನು ಕಾಪಾಡಬೇಕು. ನೀನು ನಮಗೆ ಎದುರಾಗಿರುವ ಆಸ್ಪತ್ರೆಗೆ ಅತಿದೊಡ್ಡ ಡಾಕ್ಟರ್ ಆಗಬೇಕು ಎಂದು ಹೇಳುತ್ತಿದ್ದ. ಅದಕ್ಕೆ ರವಿ ನಗುತ್ತಾ, ಖಂಡಿತ ತಂದೆ, ಒಂದು ದಿನ ನಾನು ಆ ಆಸ್ಪತ್ರೆಗೆ ಚಹಾ ಕೊಡಲು ಅಲ್ಲ, ಚಿಕಿತ್ಸೆ ಮಾಡಲು ಬರುವೆನು ಎಂದು ಹೇಳುತ್ತಿದ್ದ. ಆದರೆ ಆ ದಿನ ಅದೃಷ್ಟ ಬೇರೆ ನಿರ್ಧರಿಸಿತು. ಮಧ್ಯಾಹ್ನ ಎರಡು ಗಂಟೆಯಾಯಿತು. ಸೂರ್ಯನು ಬೆಂಕಿಯನ್ನು ಸುರಿಯುತ್ತಿದ್ದಾನೆ. ಅಕಸ್ಮಾತ್ತಾಗಿ ನಗರದ ವಾತಾವರಣ ಬದಲಾಯಿತು. ಆಸ್ಪತ್ರೆ ಗೇಟ್ ಬಳಿ ಸೈರನ್ ಶಬ್ದ ಕೇಳಿಸಿತು. ಆದರೆ ಅದು ಆಂಬ್ಯುಲೆನ್ಸ್ ಸೈರನ್ ಅಲ್ಲ, ಅದು ಪೊಲೀಸ್ ಮತ್ತು ಖಾಸಗಿ ಭದ್ರತೆ ಕಾರುಗಳದ್ದು. ಕಪ್ಪು ಕಾರುಗಳ ಒಂದು ದೀರ್ಘ ಸಾಲು ಆಸ್ಪತ್ರೆ ಮುಂಭಾಗದಲ್ಲಿ ನಿಂತು. ಕಾರುಗಳಿಂದ ಕಪ್ಪು ಕೋಟುಗಳನ್ನು ಧರಿಸಿದ ಡಜನ್ ಕಡಿದ ಬಾಡಿಗಾರ್ಡ್ಗಳು ಇಳಿದು ಸುತ್ತಲೂ ಭದ್ರತೆ ಸರಪಳಿಯಂತೆ ನಿಂತರು. ಮಧ್ಯದಲ್ಲಿರುವ ಕಾರು ತೆರೆಗಿತು. ಅದರಿಂದ ಹೊರಗೆ ಬಂದ ಸೋನು ಸಿಂಘಾನಿಯಾ. ಸೋನು ಸಿಂಘಾನಿಯಾ ಆ ಹೆಸರು ಹೇಳಿದರೆ ಸಾಕು, ನಗರದ ಅತ್ಯಂತ ಕ್ರೂರ ವ್ಯಾಪಾರಿ ಟೈಕೂನ್ ಎಂದು. ಅವನ ವ್ಯಾಪಾರ ರಿಯಲ್ ಎಸ್ಟೇಟ್ನಿಂದ ಅಂಡರ್ವರ್ಲ್ಡ್ವರೆಗೆ ವ್ಯಾಪಿಸಿದೆ. ನಗರದಲ್ಲಿನ ಪೊಲೀಸರು ಕೂಡ ಅವನ ಅನುಮತಿಯಿಲ್ಲದೆ ಉಸಿರು ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳುತ್ತಾರೆ. ಆದರೆ ಇಂದು ಆ ಶಕ್ತಿಶಾಲಿ ವ್ಯಕ್ತಿ ತೂಗಾಡುತ್ತಿದ್ದಾನೆ.
ಅವನ ಮುಖ ಬೆವರಿನಿಂದ ತೇವವಾಗಿತ್ತು. ಎಡಗೈ ಹೃದಯದ ಮೇಲೆ ಗಟ್ಟಿಯಾಗಿ ಒತ್ತಿ ಹಿಡಿದಿತ್ತು ಮತ್ತು ಅವನ ಕಣ್ಣುಗಳಲ್ಲಿ ಆ ಭಯ ಕಾಣುತ್ತಿದೆ. ಯಾವ ಭಯವನ್ನು ಅವನು ಇದುವರೆಗೆ ಇತರರ ಕಣ್ಣುಗಳಲ್ಲಿ ನೋಡಿದ್ದನೋ ಅದೇ ಮರಣಭಯ. ಅವನು ರಿಸೆಪ್ಷನ್ ಕಡೆಗೆ ಹೋಗುತ್ತಿರುವಾಗ ಅಕಸ್ಮಾತ್ತಾಗಿ ನೆಲದ ಮೇಲೆ ಬಿದ್ದು ಹೋದನು. ಸರ್, ಸರ್ ಎಂದು ಅವನ ಬಾಡಿಗಾರ್ಡ್ಗಳು ಕೂಗಿದರು. ಆಸ್ಪತ್ರೆ ಇಡೀ ಗೊಂದಲಕ್ಕೀಡಾಯಿತು. ಸ್ಟ್ರೆಚರ್ಗಳು ಬಂದವು. ಆಸ್ಪತ್ರೆ ಡೀನ್ ಡಾಕ್ಟರ್ ಖನ್ನಾ, ನಗರದಲ್ಲಿ ಹೆಸರುವಾಸಿಯಾದ ಕಾರ್ಡಿಯಾಲಜಿಸ್ಟ್, ತನ್ನ ತಂಡದೊಂದಿಗೆ ಓಡಿಬಂದರು. ಸೋನು ಸಿಂಘಾನಿಯಾನನ್ನು ತಕ್ಷಣ ಎಮರ್ಜೆನ್ಸಿ ಐಸಿಯುಗೆ ಸಾಗಿಸಲಾಯಿತು. ಹೊರಗೆ ನಿಂತು ಇದೆಲ್ಲವನ್ನು ನೋಡುತ್ತಿದ್ದ ರವಿ ಎಚ್ಚರಗೊಂಡ. ಅವನು ಮೆಡಿಕಲ್ ಕಲಿತಿದ್ದಾನೆ. ಆದ್ದರಿಂದ ಸಿಂಘಾನಿಯಾ ಬಿದ್ದ ರೀತಿ ನೋಡಿ ಅದು ಸಾಮಾನ್ಯ ಹೃದಯಾಘಾತವಲ್ಲ ಎಂದು ಗ್ರಹಿಸಿದ. ಅವನು ಮನಸ್ಸಿನಲ್ಲಿ ಯೋಚಿಸಿದ, ಲೆವಿನ್ನ ಚಿಹ್ನೆ, ಬೆವರು ಸುರಿಯುವುದು ಮತ್ತು ಬಿದ್ದ ರೀತಿ ನೋಡಿದರೆ ಇದೊಂದು ಬೃಹತ್ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್.
ಗಂಟೆಯಲ್ಲಿ ಆಸ್ಪತ್ರೆ ಹೊರಗೆ ಮಾಧ್ಯಮ ಸೇರಿತು. ಪ್ರತಿ ನ್ಯೂಸ್ ಚಾನೆಲ್ನಲ್ಲಿ ಬ್ರೇಕಿಂಗ್ ನ್ಯೂಸ್ ಬರುತ್ತಿದೆ. ಸೋನು ಸಿಂಘಾನಿಯಾಗೆ ಹೃದಯಾಘಾತ, ಪರಿಸ್ಥಿತಿ ತುಂಬಾ ಗಂಭೀರವಾಗಿದೆ. ಒಳಗೆ ವಾತಾವರಣ ತುಂಬಾ ಉದ್ವಿಗ್ನವಾಗಿತ್ತು. ಡಾಕ್ಟರ್ ಖನ್ನಾ ಮತ್ತು ನಗರದಲ್ಲಿನ ಇನ್ನೂ ಮೂರು ದೊಡ್ಡ ಸರ್ಜನರು ಆಪರೇಷನ್ ಥಿಯೇಟರ್ ಹೊರಗೆ ನಿಂತಿದ್ದಾರೆ. ಅವರ ಮುಖಗಳಲ್ಲಿ ಭಯ ಕಾಣುತ್ತಿದೆ. ಖನ್ನಾ ಸಿಂಘಾನಿಯಾ ವೈಯಕ್ತಿಕ ಕಾರ್ಯದರ್ಶಿಯೊಂದಿಗೆ ನಡುಗುವ ಗಂಟಲಿನಿಂದ ಹೇಳಿದರು, ಮಿಸ್ಟರ್ ಮೆಹ್ತಾ, ಇವನ ಹೃದಯ ಪೂರ್ಣವಾಗಿ ಬ್ಲಾಕ್ ಆಗಿದೆ. ರಕ್ತನಾಳಗಳು, ವಿಶೇಷವಾಗಿ ಧಮನಿಗಳು ಎಷ್ಟು ದುರ್ಬಲವಾಗಿವೆ ಎಂದರೆ ನಾವು ಬೈಪಾಸ್ ಸರ್ಜರಿ ಮಾಡಲು ಸಾಧ್ಯವಿಲ್ಲ. ಒಂದು ವೇಳೆ ನಾವು ಸರ್ಜರಿಗೆ ಪ್ರಯತ್ನಿಸಿದರೆ ಅವನು ಟೇಬಲ್ ಮೇಲೆಯೇ ಸಾಯುತ್ತಾನೆ. ಒಂದು ವೇಳೆ ಏನೂ ಮಾಡದಿದ್ದರೆ ಮುಂದಿನ ಇಪ್ಪತ್ತು ನಿಮಿಷಗಳಲ್ಲಿ ಸಾಯುತ್ತಾನೆ. ಮೆಹ್ತಾ ಡಾಕ್ಟರ್ ಖನ್ನಾ ಕಾಲರ್ ಹಿಡಿದುಕೊಂಡು, ಡಾಕ್ಟರ್ ಸಿಂಘಾನಿಯಾ ಸರಿಗೆ ಏನಾದರೂ ಆದರೆ ಈ ಆಸ್ಪತ್ರೆ ಶ್ಮಶಾನವಾಗುತ್ತದೆ. ನಿಮ್ಮೆಲ್ಲರ ಶವಗಳೂ ಕೂಡ ಸಿಗುವುದಿಲ್ಲ. ನನಗೆ ತಿಳಿಯದು, ಹೇಗಾದರೂ ಅವನನ್ನು ಕಾಪಾಡಿ ಎಂದು ಎಚ್ಚರಿಸಿದರು. ಡಾಕ್ಟರುಗಳು ಕೈಯೆತ್ತಿದರು. ವಿಜ್ಞಾನ ಮತ್ತು ಭಯದ ನಡುವೆ ಡಾಕ್ಟರುಗಳು ಸೋಲನ್ನು ಒಪ್ಪಿಕೊಂಡರು. ಡಾಕ್ಟರುಗಳು ಸೋಲನ್ನು ಒಪ್ಪಿಕೊಂಡಿದ್ದಾರೆಂದು ಕೇಳಿದ ರವಿ ತಡೆಯಲು ಸಾಧ್ಯವಾಗಲಿಲ್ಲ. ಮೆಡಿಕಲ್ ಸೈನ್ಸ್ನಲ್ಲಿ ಯಾವಾಗಲೂ ಒಂದು ದಾರಿ ಇರುತ್ತದೆಂದು, ಅದನ್ನು ಹುಡುಕುವವನು ಬೇಕೆಂದು ಅವನಿಗೆ ತಿಳಿದಿದೆ. ಅವನು ತನ್ನ ಟೀ ಅಂಗಡಿಯ ಏಪ್ರನ್ ತೆಗೆದುಹಾಕಿದ. ತನ್ನ ಪುಸ್ತಕಗಳನ್ನು ಕೌಂಟರ್ ಮೇಲಿಟ್ಟು ತಂದೆಯ ಕಡೆ ನೋಡಿದ. ತಂದೆ, ನಾನು ಹೋಗಬೇಕು. ರಾಮಲಾಲ್ ಚಿಂತೆಯಿಂದ ಕೇಳಿದರು, ಎಲ್ಲಿಗೆ? ಒಳಗೆ? ಹುಚ್ಚುಳಿದೀತೆ ನಿನಗೆ ರವಿ? ಅವರು ನಿನ್ನನ್ನು ಕೊಂದುಬಿಡುತ್ತಾರೆ. ತಂದೆ, ಇಂದು ನಾನು ಪ್ರಯತ್ನಿಸದಿದ್ದರೆ ನನ್ನ ಕಲಿಕೆಯೆಲ್ಲ ವ್ಯರ್ಥ. ಆ ಮನುಷ್ಯ ಸಾಯುತ್ತಾನೆ ಎಂದು ಹೇಳಿ ರವಿ ಓಡಿದ. ಸೆಕ್ಯೂರಿಟಿ ಗಾರ್ಡ್ಗಳನ್ನು ತಪ್ಪಿಸಿಕೊಂಡು ಆಸ್ಪತ್ರೆಯೊಳಗೆ ಹೋದ. ರಿಸೆಪ್ಷನ್ ಬಳಿ ಗೊಂದಲವಾಗಿತ್ತು. ರವಿ ನೇರವಾಗಿ ರಿಸೆಪ್ಷನಿಸ್ಟ್ ಬಳಿಗೆ ಹೋದ. ಅವನು ದಣಿದಿದ್ದ. ಸೋನು ಸಿಂಘಾನಿಯಾ ಯಾವ ಕೊಠಡಿಯಲ್ಲಿದ್ದಾರೆ ಎಂದು ರವಿ ಗಟ್ಟಿಯಾಗಿ ಕೇಳಿದ. ಫೋನ್ನಲ್ಲಿ ಕೂಗುತ್ತಿರುವ ಆ ರಿಸೆಪ್ಷನಿಸ್ಟ್ ರವಿಯ ಹಳೆಯ ಬಟ್ಟೆಗಳು, ಹರಿದ ಕೂದಲು ನೋಡಿ, ನಿನಗೇನು ಕೆಲಸ? ನೀನು ಯಾರು? ಟೀ ಅಂಗಡಿಯ ಮಗವಾ? ಇಲ್ಲಿಂದ ಹೋಗು, ಈಗಾಗಲೇ ಇಲ್ಲಿ ಗಲಾಟೆ ನಡೆಯುತ್ತಿದೆ ಎಂದು ಬೇಸರಪಟ್ಟಳು. ಮೇಡಂ, ನಾನು ಮೆಡಿಕಲ್ ವಿದ್ಯಾರ್ಥಿ. ನಾನು ಅವರ ಪ್ರಾಣಗಳನ್ನು ಕಾಪಾಡಬಲ್ಲೆ. ಡಾಕ್ಟರುಗಳಿಗೆ ಎಲ್ಲಿ ತೊಂದರೆ ಬರುತ್ತದೆ ಎಂದು ನನಗೆ ತಿಳಿದಿದೆ ಎಂದು ಬೇಡಿಕೊಂಡ. ಅಲ್ಲಿ ಇದ್ದ ಸಿಂಘಾನಿಯಾ, ಗುಂಡಗಳು ಮತ್ತು ಆಸ್ಪತ್ರೆ ಸಿಬ್ಬಂದಿ ರವಿಯನ್ನು ನೋಡಿ ನಗಲು ಪ್ರಾರಂಭಿಸಿದರು. ಒಬ್ಬ ಸೆಕ್ಯೂರಿಟಿ ಗಾರ್ಡ್ ರವಿಯನ್ನು ಹಿಡಿದು ತಳ್ಳುತ್ತಾ, ಹೋ, ಹೊರಗೆ, ಇಲ್ಲಿ ನಗರದಲ್ಲೇ ದೊಡ್ಡ ದೊಡ್ಡ ಗೋಲ್ಡ್ ಮೆಡಲಿಸ್ಟ್ ಡಾಕ್ಟರುಗಳಿಗೆ ಬೆವರು ಸುರಿಯುತ್ತಿದೆ. ನೀನೊಬ್ಬ ಟೀ ಮಾರುವವನ ಮಗ, ನೀನು ಚಿಕಿತ್ಸೆ ಮಾಡುತ್ತೀಯಾ? ಹೋಗು, ಇಲ್ಲದಿದ್ದರೆ ಕಾಲು ಕೈಗಳು ಮುರಿದು ಹೊರಗೆ ಎಸೆಯುತ್ತೇವೆ ಎಂದ. ರವಿ ಕೆಳಗೆ ಬೀಳುವ ಹಾಗೆ ನಿಂತ. ಅವನ ಕಣ್ಣುಗಳಲ್ಲಿ ಅವಮಾನದ ಭಾರದಿಂದ ನೀರು ಬಂತು. ಆದರೆ ಅದಕ್ಕಿಂತ ಹೆಚ್ಚಾಗಿ ಒಳಗೆ ಪ್ರಾಣದಿಂದ ಓಡಾಡುತ್ತಿರುವ ರೋಗಿಯ ಬಗ್ಗೆ ಚಿಂತೆ ಮಾಡಿದ.
ರವಿ ಮತ್ತೆ ನಿಂತ. ತನ್ನ ಗಂಟಲಿನಲ್ಲಿ ಎಲ್ಲಾ ಶಕ್ತಿಗಳನ್ನೂ ಸೇರಿಸಿ ಹೀಗೆ ಹೇಳಿದ, Doctor Khanna retrograde percutaneous coronary intervention ಮಾಡಲು ಹೆದರುತ್ತಿದ್ದಾರೆ. ಏಕೆಂದರೆ ಧಮನಿ ಸಿಡಿಯುತ್ತದೆ ಎಂದು ಅವರಿಗೆ ಅನಿಸುತ್ತಿದೆ. ಆದರೆ ಅದನ್ನು ಸಿಡಿಯದಂತೆ ಹೇಗೆ ಮಾಡಬೇಕು ಎಂದು ನನಗೆ ತಿಳಿದಿದೆ. ನಾನು ಅದರ ಬಗ್ಗೆ ರಿಸರ್ಚ್ ಪೇಪರ್ಗಳನ್ನು ಓದಿದ್ದೇನೆ. ಅವುಗಳು ಬಹುಶಃ ಇವರಿದುವರೆಗೆ ಓದಿಲ್ಲ ಎಂದ. ಅದರೊಂದಿಗೆ ಹಾಲ್ ಇಡೀ ನಿಶ್ಶಬ್ದ ಆವರಿಸಿತು. ಈ ಹುಡುಗ ಈ ಮಹಾವೈದ್ಯಕೀಯ ಪದಗಳನ್ನು ಹೇಗೆ ಮಾತನಾಡುತ್ತಾನೆ ಎಂದು ಅಲ್ಲಿದ್ದವರೆಲ್ಲರೂ ಆಶ್ಚರ್ಯಪಟ್ಟರು. ಅದೇ ಸಮಯದಲ್ಲಿ ಅನಿರೀಕ್ಷಿತವಾಗಿ ಡಾಕ್ಟರ್ ಖನ್ನಾ ರಿಸೆಪ್ಷನ್ ಬಳಿಗೆ ಬಂದರು. ಇನ್ನೂ ಆಶೆಯಿಲ್ಲ ಎಂದು ಹೇಳಲು. ಅವರು ರವಿಯ ಮಾತುಗಳನ್ನು ಕೇಳಿದರು. ಡಾಕ್ಟರ್ ಖನ್ನಾ ರವಿಯ ಬಳಿ ಬಂದರು. ಅವರ ಕಣ್ಣುಗಳಲ್ಲಿ ಆಯಾಸ, ಅಪನಂಬಿಕೆ ಎರಡೂ ಇದ್ದವು. ನೀನೇನೆಂದೆ? ರೆಟ್ರೋಗ್ರೇಡ್ ತಂತ್ರ? ನಿನಗೆ ಇದರ ಬಗ್ಗೆ ಹೇಗೆ ತಿಳಿತು ಎಂದು ಕೇಳಿದರು. ಅದಕ್ಕೆ ರವಿ ಅವರ ಕಣ್ಣುಗಳೊಳಗೆ ನೋಡುತ್ತಾ, ಸರ್, ನಾನು ನಿಮ್ಮ ವಿದ್ಯಾರ್ಥಿ ರವಿ, ಫೈನಲ್ ವರ್ಷ. ನೀವೇ ತರಗತಿಯಲ್ಲಿ ಹೇಳಿದರಲ್ಲ, ಎಲ್ಲಾ ದಾರಿಗಳು ಮುಚ್ಚಿಹೋದಾಗ ಅಸಾಧ್ಯ ಎನಿಸುವ ದಾರಿಯನ್ನು ಆರಿಸಬೇಕು. ಸಿಂಘಾನಿಯಾ ಸರ್ ಬಳಿ ಸಮಯವಿಲ್ಲ, ನನಗೆ ಒಂದು ಅವಕಾಶ ಕೊಡಿ ಎಂದ. ಅದೇ ಸಮಯದಲ್ಲಿ ಸಿಂಘಾನಿಯ ಮುಖ್ಯ ಅನುಯಾಯಿ ಭಯಂಕರ ವ್ಯಕ್ತಿ ಶೇರಾ ಮುಂದೆ ಬಂದ. ಶೇರಾ ಘರ್ಜಿಸುತ್ತಾ ಹೀಗೆ ಹೇಳಿದ, ಡಾಕ್ಟರ್ ಸಾಬ್, ಈ ಹುಡುಗ ಮಾಡಬಲ್ಲೆ ಎಂದು ಹೇಳುತ್ತಿದ್ದಾನಲ್ಲ, ಅವನನ್ನು ಒಳಗೆ ಹೋಗಲು ಬಿಡಿ. ಆದರೆ ಕೇಳು ಹುಡುಗ, ಶೇರಾ ರವಿಯ ಕಣ್ಣುಗಳೊಳಗೆ ನೇರವಾಗಿ ನೋಡುತ್ತಾ, ಬಾಸ್ಗೆ ಸಣ್ಣ ಗೀಚು ಬಿದ್ದರೂ ಅಥವಾ ನಿನ್ನಿಂದ ಅವನ ಪ್ರಾಣ ಹೋದರೂ ನಿನ್ನ ಶವವನ್ನು ತುಂಡು ತುಂಡು ಮಾಡಿ ನಿನ್ನ ತಂದೆಗೆ ಉಡುಗೊರೆಯಾಗಿ ಕಳುಹಿಸುತ್ತೇನೆ. ನಿನ್ನನ್ನು ಛೇದಿಸಿ ಕೊಂದುಬಿಡುತ್ತೇನೆ, ಒಪ್ಪುತ್ತೀಯಾ ಎಂದು ಕೇಳಿದ. ಅದರೊಂದಿಗೆ ಹಾಲ್ನಲ್ಲಿದ್ದ ಪ್ರತಿಯೊಬ್ಬರ ಉಸಿರು ನಿಂತುಹೋಯಿತು. ಹೊರಗೆ ನಿಂತಿದ್ದ ರಾಮಲಾಲ್ ಇದೆಲ್ಲವನ್ನು ನೋಡಿ ಕೂಗಬೇಕೆಂದು ಬಯಸಿದ. ಆದರೆ ಗಂಟಲು ಸೀಳಲಿಲ್ಲ. ರವಿ ಒಂದು ದೊಡ್ಡ ನಿಟ್ಟುಸಿರು ಬಿಟ್ಟ. ಶೇರಾ ಕಣ್ಣುಗಳೊಳಗೆ, ನಂತರ ಡಾಕ್ಟರ್ ಖನ್ನಾ ಕಡೆ ನೋಡುತ್ತಾ, ಒಪ್ಪುತ್ತೇನೆ ಎಂದ.
ಆದರೆ ನಾನು ಅವನನ್ನು ಕಾಪಾಡಿದ್ರೆ ನೀವು ನನ್ನ ಕೆಲಸದಲ್ಲಿ ತಡೆಬೇಡಿ ಎಂದ. ಡಾಕ್ಟರ್ ಖನ್ನಾಗೆ ಇದು ಹುಚ್ಚು ಕೆಲಸವೆಂದು ಅನಿಸಿತು. ಆದರೆ ಅವರಿಗೆ ಬೇರೆ ದಾರಿಯಿರಲಿಲ್ಲ. ಸರಿ, ಇವನನ್ನು ಸ್ಕ್ರಬ್ ಮಾಡಲು ತೆಗೆದುಕೊಂಡು ಹೋಗಿ, ಒಂದು ವೇಳೆ ಇವನು ಸಾಯಲು ಬಯಸಿದರೆ ಪ್ರಯತ್ನಿಸಲು ಬಿಡಿ ಎಂದು ಖನ್ನಾ ಹೇಳಿದರು. ಅದರೊಂದಿಗೆ ರವಿಯನ್ನು ಆಪರೇಷನ್ ಥಿಯೇಟರ್ ಕಡೆಗೆ ತೆಗೆದುಕೊಂಡು ಹೋದರು. ಬಾಗಿಲುಗಳು ಮುಚ್ಚಿಕೊಂಡವು. ಈಗ ಇದು ಕೇವಲ ಒಂದು ಶಸ್ತ್ರಚಿಕಿತ್ಸೆ ಮಾತ್ರವಲ್ಲ, ಒಬ್ಬ ಟೀ ಅಂಗಡಿಯವನ ಮಗ ಮತ್ತು ಮೃತ್ಯುವಿನ ನಡುವೆ ನಡೆಯುತ್ತಿರುವ ಯುದ್ಧ. ಆದರೆ ರವಿಯ ಮೆದುಳಿನಲ್ಲಿ ಇನ್ನೇನೋ ನಡೆಯುತ್ತಿತ್ತು. ಅವನು ಒಂದು ರಷ್ಯನ್ ವೈದ್ಯಕೀಯ ಜರ್ನಲ್ನಲ್ಲಿ ಓದಿದ ಅತ್ಯಂತ ಅಪರೂಪದ ತಂತ್ರದ ಬಗ್ಗೆ ಯೋಚಿಸುತ್ತಿದ್ದ. ಅದನ್ನು ಇದುವರೆಗೆ ಭಾರತದಲ್ಲಿ ಯಾರೂ ಪ್ರಯತ್ನಿಸಿಲ್ಲ. ರವಿ ಹಾಕಿದ ಈ ಎತ್ತರದ ಚಾಲನೆ ಫಲಿಸುತ್ತದೆಯೇ ಅಥವಾ ಸಿಂಘಾನಿಯಾತೊಂದಿಗೆ ರವಿಯ ಶವವು ಆ ಆಸ್ಪತ್ರೆಯ ಕೊಠಡಿಯಲ್ಲಿ ಬೀಳುತ್ತದೆಯೇ, ಅದನ್ನು ಸಮಯ ನಿರ್ಧರಿಸುತ್ತದೆ. ಅದೇ ಸಮಯದಲ್ಲಿ ಆಪರೇಷನ್ ಥಿಯೇಟರ್ನ ರೆಡ್ ಲೈಟ್ ಉರಿಯಿತು. ಆಟ ಪ್ರಾರಂಭವಾಯಿತು. ಅಲ್ಲಿ ಕೇವಲ ಯಂತ್ರಗಳ ಬೀಪ್ ಬೀಪ್ ಶಬ್ದ ಮತ್ತು ಎಸಿ ಗಾಳಿ ಶಬ್ದ ತಪ್ಪ ಇನ್ನೇನೂ ಕೇಳಿಸುತ್ತಿರಲಿಲ್ಲ. ರವಿ ತನ್ನ ಕೈಗಳನ್ನು ಶುದ್ಧಗೊಳಿಸಿಕೊಂಡು ಶಸ್ತ್ರಚಿಕಿತ್ಸೆಯ ಗೌನ್ ಧರಿಸಿದ. ನಿನ್ನೆಯವರೆಗೆ ತನ್ನ ಅಂಗಡಿಯಲ್ಲಿ ಕೊಳಕು ಗ್ಲಾಸುಗಳನ್ನು ತೊಳೆದ ಆ ಹುಡುಗ ಇಂದು ನಗರದ ಅತ್ಯಂತ ದುಬಾರಿ ಆಪರೇಷನ್ ಥಿಯೇಟರ್ ನಂಬರ್ ಒನ್ನಲ್ಲಿ ನಿಂತ. ಆದರೆ ವ್ಯತ್ಯಾಸ ಒಂದೇ, ಇಂದು ಅವನ ಕೈಗಳಲ್ಲಿ ಟೀ ಗ್ಲಾಸ್ ಇಲ್ಲ, ಒಬ್ಬ ಮನುಷ್ಯನ ಪ್ರಾಣ ಇದೆ.
ಒಳಗೆ ದೃಶ್ಯ ಭಯಂಕರವಾಗಿತ್ತು. ಸೋನು ಸಿಂಘಾನಿಯ ಸ್ಟ್ರೆಚರ್ ಮೇಲೆ ಪ್ರಾಣವಿಲ್ಲದ ಗೊಂಬೆಯಂತೆ ಬಿದ್ದಿದ್ದ. ಮಾನಿಟರ್ ಮೇಲೆ ಅವನ ಹೃದಯ ಬಡಿತ ತುಂಬಾ ಕಡಿಮೆಯಾಗಿ ಮತ್ತು ಅಸ್ತವ್ಯಸ್ತವಾಗಿತ್ತು. ಡಾಕ್ಟರ್ ಖನ್ನಾ ಮತ್ತು ಇನ್ನೂ ಮೂರು ಹಿರಿಯ ಸರ್ಜನ್ರು ಅಲ್ಲಿಯೇ ಅಂಗಾತ ಹಾಕಿಕೊಂಡಿದ್ದರು. ಅವರು ರವಿಯನ್ನು ಯಾವುದೋ ಗ್ರಹಾಂತರ ಪ್ರಾಣಿಯನ್ನು ನೋಡಿದಂತೆ ನೋಡಿದರು. ಇದು ಹುಚ್ಚು ಕೆಲಸ ಎಂದು ಒಬ್ಬ ಹಿರಿಯ ಸರ್ಜನ್ ಡಾಕ್ಟರ್ ಮೆಹ್ರಾ ಕೋಪದಿಂದ ಹೇಳಿದ. ಡಾಕ್ಟರ್ ಖನ್ನಾ, ನಿಜವಾಗಿಯೂ ಒಬ್ಬ ಟೀ ಮಾರುವವನ ಮಗನಿಗೆ ಶಸ್ತ್ರಚಿಕಿತ್ಸೆ ಮಾಡಿಸುತ್ತೀರಾ? ಒಂದು ವೇಳೆ ಸಿಂಘಾನಿಯಾ ಸತ್ತರೆ ಆ ಗುಂಡು ನಮ್ಮೆಲ್ಲರನ್ನು ಸಜೀವ ದಹನ ಮಾಡುತ್ತಾನೆ. ಈ ಹುಡುಗ ಸಾವುದೇ ಅಲ್ಲದೆ ನಮ್ಮನ್ನು ಕೂಡ ಮುಳುಗಿಸುತ್ತಾನೆ ಎಂದು ಹೇಳುತ್ತಿದ್ದ. ಎಸಿ ಹದಿನೆಂಟು ಡಿಗ್ರಿಯಲ್ಲಿದ್ದರೂ ಡಾಕ್ಟರ್ ಖನ್ನಾ ಮುಖ ಬೆವರಿನಿಂದ ತೇವವಾಗಿತ್ತು. ಅವರು ರವಿ ಕಡೆ ನೋಡಿ, ಇನ್ನೂ ಸಮಯವಿದೆ, ಹಿಂದಕ್ಕೆ ಹೋಗು. ಇದು ಪುಸ್ತಕಗಳಲ್ಲಿ ಪುಟ ಅಲ್ಲ, ನಿಜ ಜೀವನ. ಇಲ್ಲಿ ಬ್ಯಾಕ್ ಸ್ಪೇಸ್ ಬಟನ್ ಇರುವುದಿಲ್ಲ ಎಂದು ಎಚ್ಚರಿಸಿದರು. ರವಿ ತುಂಬಾ ದೊಡ್ಡ ಉಸಿರು ತೆಗೆದುಕೊಂಡ. ಅವನ ಹೃದಯ ವೇಗವಾಗಿ ಬಡಿಯುತ್ತಿತ್ತು. ಆದರೆ ಅವನ ಕೈಗಳು ಮಾತ್ರ ತುಂಬಾ ಸ್ಥಿರವಾಗಿದ್ದವು. ಅವನು ಕಣ್ಣುಗಳನ್ನು ಮುಚ್ಚಿ ಒಂದು ಕ್ಷಣ ತನ್ನ ತಂದೆಯ ಮುಖವನ್ನು ನೆನಪಿಸಿಕೊಂಡ. ನೀನು ಡಾಕ್ಟರ್ ಆಗುತ್ತೀಯಾ ರವಿ ಎಂದ ತಂದೆಯ ಮಾತುಗಳು ನೆನಪಾದವು. ಅವನು ಕಣ್ಣುಗಳನ್ನು ತೆರೆದ. ಸ್ಕಾಲ್ಪೆಲ್. ನರ್ಸ್ ತಡತಡಿಸಿ ಡಾಕ್ಟರ್ ಖನ್ನಾ ಕಡೆ ನೋಡಿದಳು. ಅವರು ತಲೆದೂಗಿದರು. ರವಿ ಕೈಯಲ್ಲಿ ಶಸ್ತ್ರಚಿಕಿತ್ಸೆಯ ಚಾಕು ಬಂದಿತು. ರವಿ ಪರಿಸ್ಥಿತಿಯನ್ನು ಗಮನಿಸಿದ. ಆಂಜಿಯೋಗ್ರಫಿ ಸ್ಕ್ರೀನ್ ಮೇಲೆ ಸಿಂಘಾನಿಯ ಎಡಭಾಗದ ಕರೋನರಿ ಧಮನಿ ಪೂರ್ಣವಾಗಿ ಬ್ಲಾಕ್ ಆಗಿರುವುದು ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ವೈದ್ಯಕೀಯ ಭಾಷೆಯಲ್ಲಿ ಇದನ್ನು ವಿಡೋ ಮೇಕರ್ ಎನ್ನುತ್ತಾರೆ. ಏಕೆಂದರೆ ಇಲ್ಲಿ ಬ್ಲಾಕ್ ಆದರೆ ಬದುಕುವ ಅವಕಾಶಗಳು ಸುಮಾರು ಶೂನ್ಯವೇ ಎನ್ನಿ. ಬ್ಲಾಕೇಜ್ ತುಂಬಾ ಗಟ್ಟಿಯಾಗಿದೆ ಎಂದು ರವಿ ಗುಣುಗಿದ. ಗೈಡ್ ವಯರ್ ಒಳಗೆ ಹೋಗುವುದಿಲ್ಲ, ಅದಕ್ಕೆ ನೀವು ಹೆದರುತ್ತಿದ್ದೀರಿ ಎಂದ. ಡಾಕ್ಟರ್ ಮೆಹ್ರಾ ಎಗತಾಳಿಯಿಂದ, ಹೌದು ಐನ್ಸ್ಟೀನ್, ನಮಗೆ ತಿಳಿದಿದೆ. ಬಲವಂತವಾಗಿ ವಯರ್ ಕಳುಹಿಸಲು ಪ್ರಯತ್ನಿಸಿದರೆ ಧಮನಿ ಸಿಡಿದು ಅವನು ತಕ್ಷಣ ಸಾಯುತ್ತಾನೆ. ನೀನು ಏನು ಮಾಯ ಮಾಡುತ್ತೀಯಾ? ರವಿ ಉತ್ತರ ಹೇಳಲಿಲ್ಲ. ಅವನು ಕೂದಲಿಗಿಂತ ಸೂಕ್ಷ್ಮವಾದ ವಯರ್ ತೆಗೆದುಕೊಂಡ. ನಾನು ರೆಟ್ರೋಗ್ರೇಡ್ ವಿಧಾನ ಬಳಸುತ್ತೇನೆ. ಬ್ಲಾಕ್ ಆದ ಧಮನಿಗೆ ಮುಂದಿನ ಕಡೆಯಿಂದಲ್ಲ, ಹೃದಯ ಹಿಂದಿನ ಕಡೆಯ ರಕ್ತನಾಳಗಳ ಮೂಲಕ, ಅಂದರೆ ಕೊಲೇಟರಲ್ ರಕ್ತನಾಳಗಳ ಮೂಲಕ ಮತ್ತೊಂದು ಕಡೆಯಿಂದ ಬ್ಲಾಕೇಜ್ ಬಳಿಗೆ ಹೋಗುತ್ತೇನೆ ಎಂದು ರವಿ ಹೇಳಿದ. ಡಾಕ್ಟರ್ ಖನ್ನಾ ಅರಚಿದರು. ಬೇಡ, ಇದು ಆತ್ಮಹತ್ಯೆಗೆ ಸಮಾನ. ಕೊಲೇಟರಲ್ ನರಗಳ ವ್ಯವಸ್ಥೆ ತುಂಬಾ ದುರ್ಬಲವಾಗಿರುತ್ತದೆ. ಒಂದು ನರ ಸಿಡಿದರೂ ಆಂತರಿಕ ರಕ್ತಸ್ರಾವವಾಗುತ್ತದೆ. ಸಿಂಘಾನಿಯ ಹೃದಯ ಆ ಒತ್ತಡ ತಡೆಕೊಳ್ಳಲಾರದು. ಆದರೆ ರವಿ ನಿಲ್ಲಲಿಲ್ಲ. ಅವನ ದೃಷ್ಟಿ ಎಲ್ಲಾ ಮಾನಿಟರ್ ಮೇಲೆಯೇ ಇತ್ತು. ಅವನ ಕೈಗಳು ಮಾಯಗಾರನಂತೆ ಚಲಿಸುತ್ತಿದ್ದವು. ಇದು ಅಪಾಯಕಾರಿ ಎಂದು ಅವನಿಗೆ ತಿಳಿದಿತ್ತು. ಆದರೆ ತನ್ನ ಕಲಿಕೆಯ ಮೇಲೆ, ಅಭ್ಯಾಸದ ಮೇಲೆ ಅವನಿಗೆ ನಂಬಿಕೆಯಿತ್ತು. ಅವನು ಈ ವಿಧಾನಕ್ಕೆ ಸಂಬಂಧಿಸಿದ ಸಿಮ್ಯುಲೇಷನ್ ವಿಡಿಯೋಗಳನ್ನು ಸಾವಿರಾರು ಸಾರಿ ನೋಡಿದ್ದ. ಬೀಪ್ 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 ಮಾನಿಟರ್ ಶಬ್ದ ಹೆಚ್ಚಾಯಿತು. ಅಕಸ್ಮಾತ್ತಾಗಿ ಅಲಾರ್ಮ್ ಮೊಳಗಿತು. ಬಿಪಿ ಎಂಬತ್ತು ಬೈ ನಲವತ್ತು. ಸರ್, ನಾವು ಅವನನ್ನು ಕಳೆದುಕೊಳ್ಳುತ್ತಿದ್ದೇವೆ ಎಂದು ಅನೆಸ್ಥೆಟಿಸ್ಟ್ ಅರಚಿದ. ಕೊಠಡಿಯಲ್ಲಿ ಗೊಂದಲ ಪ್ರಾರಂಭವಾಯಿತು. ಡಾಕ್ಟರ್ ಮೆಹ್ರಾ ರವಿ ಕಡೆಗೆ ಧುಮುಕಿದರು. ನಿಲ್ಲಿಸು ಇದೆಲ್ಲ. ಮೊದಲೇ ಹೇಳಿದ್ದೆ, ಈ ಮೂರ್ಖ ನಮ್ಮನ್ನು ಕೊಂದು ಬಿಡುತ್ತಾನೆಂದು. ರವಿ ಕೈಯಲ್ಲಿನ ಕ್ಯಾಥಿಟರ್ ಕಿತ್ತುಕೊಳ್ಳಲು ಪ್ರಯತ್ನಿಸಿದ. ಆದರೆ ರವಿ ತನ್ನ ಮೊಣಕೈಯಿಂದ ಡಾಕ್ಟರ್ ಮೆಹ್ರಾನನ್ನು ಹಿಂದಕ್ಕೆ ತಳ್ಳಿದ. ಅವನ ಕಣ್ಣುಗಳಲ್ಲಿ ಒಂದು ವಿಚಿತ್ರ ಬೆಂಕಿ ಕಾಣಿಸಿತು. ಈಗ ನಿಲ್ಲಿಸಿದರೆ ಇವನು ಖಂಡಿತ ಸಾಯುತ್ತಾನೆ. ನನ್ನನ್ನು ನನ್ನ ಕೆಲಸ ಮಾಡಲು ಬಿಡಿ ಎಂದ.
ಅವನ ಗಂಟಲಿನಲ್ಲಿದ್ದ ಅಧಿಕಾರ ಮತ್ತು ನಂಬಿಕೆ ನೋಡಿ ಡಾಕ್ಟರ್ ಮೆಹ್ರಾ ಕೂಡ ಹಿಂದಕ್ಕೆ ಸರಿದರು. ರವಿ ತಾನು ಓದಿದ ಆ ರಹಸ್ಯ ತಂತ್ರವನ್ನು ಬಳಸಲು ನಿರ್ಧರಿಸಿದ.
ಸಾಮಾನ್ಯವಾಗಿ ಡಾಕ್ಟರುಗಳು ವೈರ್ನು ನೇರವಾಗಿ ತಿರುಗಿಸುತ್ತಾರೆ. ಆದರೆ ರವಿ ನಕ್ಲಿಂಗ್ ತಂತ್ರವನ್ನು ಬಳಸಿ ದುರ್ಬಲವಾದ ನರಗಳನ್ನು ಮುಟ್ಟದೆ ಅವುಗಳ ನಡುವಿನಿಂದ ಜಾರಿ ಹೋಗುವಂತೆ ಮಾಡಿದ. ಇದು ಒಂದು ಮುಚ್ಚಿರುವ ಬಾಗಿಲನ್ನು ಒಡೆಯುವ ಬದಲು ಕಿಟಕಿಯಿಂದ ಸೂಕ್ಷ್ಮವಾದ ದಾರ ಕಳುಹಿಸುವಂತೆ. ರವಿಯ ಹಣೆಯಿಂದ ಬೆವರುಹನಿ ಕಣ್ಣುಗಳ ಮೇಲೆ ಬಂದಿತು. ಆದರೆ ಅವನು ಕಣ್ಣು ಸನ್ನೆ ಕೂಡ ಮಾಡಲಿಲ್ಲ. ಕೊಠಡಿಯಲ್ಲಿದ್ದವರೆಲ್ಲರೂ ಉಸಿರು ಹಿಡಿದು ನೋಡುತ್ತಿದ್ದರು. ಹೊರಗೆ ಇದ್ದ ಶೇರಾಯ ತುಪಾಕಿ, ತಂದೆಯ ಆಶೆಗಳು ಎಲ್ಲ ಆ ಸೂಕ್ಷ್ಮವಾದ ತಂತಿಯ ಮೇಲೆ ಅವಲಂಬಿತವಾಗಿದ್ದವು. ವೈರ್ ದಾಟಿತು ಎಂದು ರವಿ ಮೆಲ್ಲಗೆ ಹೇಳಿದ. ಎಲ್ಲರೂ ಸ್ಕ್ರೀನ್ ಕಡೆ ನೋಡಿದರು. ನಿಜವಾಗಿಯೂ ವೈರ್ ಬ್ಲಾಕೇಜ್ ದಾಟಿ ಆಚೆಗೆ ಹೋಯಿತು. ಡಾಕ್ಟರ್ ಖನ್ನಾ ಕಣ್ಣುಗಳು ಆಶ್ಚರ್ಯದಿಂದ ತೆರೆದುಕೊಂಡು ಉಳಿದು ಹೋದವು. ಇಂಪಾಸಿಬಲ್ ಎಂದರು. ಮಾನಿಟರ್ ಮೇಲೆ ನೇರ ರೇಖೆಯಾಗಿ ಮಾರ್ಪಡಲು ಹೊರಟ ಗೀತೆ ಅಕಸ್ಮಾತ್ತಾಗಿ ಮೇಲಕ್ಕೆ ಏರಿತು. ಬೀಪ್ ಬೀಪ್ ಬೀಪ್. ಹೃದಯಲಯ ಮತ್ತೆ ಬಂದಿತು. ಸಾಮಾನ್ಯ ಲಯ. ರಕ್ತಹರಿವು ನೂರು ಶೇಕಡ ಇದೆ. ಬಿಪಿ ಸ್ಥಿರವಾಗಿದೆ ಎಂದು ನರ್ಸ್ ಸಂತೋಷದಿಂದ ಹೇಳಿದಳು. ರವಿ ತನ್ನ ಕೈಗಳನ್ನು ಹಿಂದಕ್ಕೆ ತೆಗೆದುಕೊಂಡ. ಅವನ ಕಾಲುಗಳು ಈಗ ನಡುಗುತ್ತಿದ್ದವು. ಅದು ಭಯದಿಂದ ಅಲ್ಲ, ಒತ್ತಡ ಕಡಿಮೆಯಾದ ನಂತರ ಬರುವ ನಡುಕ. ಡಾಕ್ಟರ್ ಖನ್ನಾ ರವಿಯ ಬಳಿಗೆ ಬಂದು ಮಾಸ್ಕ್ ಹಿಂದಿನಿಂದ ನಗುತ್ತಾ ರವಿ ಭುಜ ತಟ್ಟಿದರು. ಮಗು, ನನ್ನ ಮೂವತ್ತು ವರ್ಷಗಳ ವೃತ್ತಿಜೀವನದಲ್ಲಿ ಇಂತಹ ಕೈಯನ್ನು ನಾನೆಂದೂ ನೋಡಿಲ್ಲ. ನೀನು ಇಂದು ಕೇವಲ ಸಿಂಘಾನಿಯಾನನ್ನು ಮಾತ್ರವಲ್ಲ, ವೈದ್ಯಕೀಯ ವಿಜ್ಞಾನದ ಗೌರವವನ್ನು ಕಾಪಾಡಿದ್ದೀಯಾ. ನನ್ನನ್ನು ಕ್ಷಮಿಸು, ನಾನು ನಿನ್ನನ್ನು ಅನುಮಾನಿಸಿದೆ ಎಂದರು. ರವಿಯನ್ನು ಎಗತಾಳಿ ಮಾಡಿದ ಇತರ ಡಾಕ್ಟರುಗಳು ಕೂಡ ಈ ಅದ್ಭುತವನ್ನು ನೋಡಿ ಆಶ್ಚರ್ಯಪಟ್ಟರು. ಇನ್ನು ಇದು ಸಂಭ್ರಮಗಳು ಮಾಡುವ ಸಮಯವಲ್ಲ ಸರ್, ನಿಜವಾದ ಸವಾಲು ಹೊರಗೆ ಕಾಯುತ್ತಿದೆ ಎಂದು ರವಿ ಹೇಳಿದ. ಶಸ್ತ್ರಚಿಕಿತ್ಸೆ ಮುಗಿದಿತ್ತು. ರವಿ ಗೌನ್ ತೆಗೆದು ತನ್ನ ಹಳೆಯ ಟೀ ಕಲೆಗಳಿರುವ ಬಟ್ಟೆಗಳನ್ನು ಹಾಕಿಕೊಂಡ. ಅವನು ಮೆಲ್ಲಗೆ ಓಟಿ ಹೊರಗೆ ಇರುವ ಕಾರಿಡಾರ್ ಕಡೆಗೆ ಹೋದ. ಆಟೋಮ್ಯಾಟಿಕ್ ಬಾಗಿಲುಗಳು ತೆರೆಯುತ್ತಿದ್ದಂತೆ ಹೊರಗೆ ದೃಶ್ಯ ವಿಚಿತ್ರವಾಗಿತ್ತು. ಆಸ್ಪತ್ರೆಯ ಲಾಬಿ ಇಡೀ ಪೊಲೀಸರುಗಳೊಂದಿಗೆ, ಮಾಧ್ಯಮದೊಂದಿಗೆ, ಗುಂಡುಗಳೊಂದಿಗೆ ಮತ್ತು ಒಂದು ಮೂಲೆಯಲ್ಲಿ ಭಯಪಟ್ಟು ನಿಂತಿರುವ ರಾಮಲಾಲ್ನೊಂದಿಗೆ ತುಂಬಿಹೋಗಿತ್ತು. ಎಲ್ಲರ ದೃಷ್ಟಿಗಳೂ ಆ ಬಾಗಿಲುಗಳ ಮೇಲೆಯೇ ಇದ್ದವು. ಮುಂದೆ ಶೇರಾ ನಿಂತಿದ್ದ. ಅವನ ಕಣ್ಣುಗಳಲ್ಲಿ ರಕ್ತ ತುಂಬಿತ್ತು. ಆಪರೇಷನ್ ತಡವಾಗುವುದರಿಂದ ಏನೋ ಕೆಟ್ಟ ಸುದ್ದಿ ಕೇಳಬೇಕಾಗುತ್ತದೆ ಎಂದು ಅವನು ಭಾವಿಸಿದ್ದ. ಅದೇ ಸಮಯದಲ್ಲಿ ರವಿ ಹೊರಗೆ ಬಂದ. ಅವನ ಮುಖ ಶಾಂತವಾಗಿತ್ತು. ಅಲ್ಲಿ ಆ ಪ್ರದೇಶದಲ್ಲಿ ಎಷ್ಟು ನಿಶ್ಶಬ್ದವಿತ್ತೆಂದರೆ ಸೂಜಿ ಬಿದ್ದರೂ ಅದರ ಶಬ್ದ ಕೇಳಿಸುತ್ತಿತ್ತು, ಅಂತಹ ಪರಿಸ್ಥಿತಿಯಿತ್ತು. ಶೇರ ಒಂದು ಹೆಜ್ಜೆ ಮುಂದೆ ಹಾಕಿ, ಏನಾಯ್ತು ಹೇಳು, ಬದುಕಿದ್ದಾನೆಯಾ ಇಲ್ಲವೇ ಎಂದು ಬೆದರಿಕೆಯ ಗಂಟಲಿನಿಂದ ಕೇಳಿದ.
ರಾಮಲಾಲ್ ಕಣ್ಣು ಮುಚ್ಚಿ ದೇವರನ್ನು ಪ್ರಾರ್ಥಿಸುತ್ತಿದ್ದ. ರವಿ ಶೇರಾ ಕಣ್ಣುಗಳೊಳಗೆ ನೇರವಾಗಿ ನೋಡುತ್ತಾ, ಆದರೆ ಶಾಂತವಾಗಿಯೇ ಹೇಳಿದ, ಮಿಸ್ಟರ್ ಸಿಂಘಾನಿಯಾ ಹೃದಯ ಈಗ ಚೆನ್ನಾಗಿದೆ, ಅವರು ಪ್ರಾಣಾಪಾಯದಿಂದ ಹೊರಬಂದಿದ್ದಾರೆ ಎಂದು ಹೇಳಿದ. ಅದು ಕೇಳಿ ಅಲ್ಲಿದ್ದವರಿಗೆ ಒಂದು ಕ್ಷಣ ಯಾರಿಗೂ ನಂಬಿಕೆ ಬರಲಿಲ್ಲ. ನಂತರ ಡಾಕ್ಟರ್ ಖನ್ನಾ ಹೊರಗೆ ಬಂದು ಮಾಧ್ಯಮ ಮುಂದೆ ಪ್ರಕಟಿಸಿದರು, ಇದು ನಿಜ, ಇದೊಂದು ಅದ್ಭುತ. ಈ ಅದ್ಭುತವನ್ನು ನಮ್ಮಲ್ಲಿ ಯಾರೂ ಅಲ್ಲ, ಈ ಹುಡುಗ ಮಾಡಿದ್ದಾನೆ. ಆಪರೇಷನ್ ಯಶಸ್ವಿಯಾಗಿದೆ. ಹಾಲ್ ಇಡೀ ಸಂತೋಷದಿಂದ ತುಂಬಿಹೋಯಿತು. ಮಾಧ್ಯಮದವರು ರವಿ ಕಡೆಗೆ ಓಡಿದರು. ಸರ್, ನೀವು ಯಾರು? ಇದು ಹೇಗೆ ಮಾಡಿದ್ದೀರಿ? ನೀವು ಈ ಆಸ್ಪತ್ರೆಯಲ್ಲಿ ಹೊಸ ಡಾಕ್ಟರಾ ಎಂದು ಪ್ರಶ್ನೆಗಳನ್ನು ಹರಿಸಿದರು. ಆದರೆ ಶೇರಾ ಎಲ್ಲರನ್ನೂ ತಳ್ಳಿಹಾಕಿ ರವಿ ಮುಂದೆ ನಿಂತ. ಸ್ವಲ್ಪ ಹೊತ್ತು ರವಿಯನ್ನು ಹಾಗೆಯೇ ನೋಡಿ ಅಕಸ್ಮಾತ್ತಾಗಿ ಆ ಕ್ರೂರ ಗುಂಡು ರವಿ ಕಾಲುಗಳ ಮೇಲೆ ಬಿದ್ದುಬಿಟ್ಟು. ಡಾಕ್ಟರ್ ಸಾರ್, ನಾನು ನಿಮ್ಮನ್ನು ಕೊಂದು ಬಿಡುತ್ತೇನೆ ಎಂದು ಬೆದರಿಸಿದ್ದೆ. ನನ್ನ ಪ್ರಾಣ ತೆಗೆದುಕೊಳ್ಳಿ, ಆದರೆ ನೀವು ನನ್ನ ದೇವರನ್ನು ಕಾಪಾಡಿದ್ದೀರಿ. ಇಂದಿನಿಂದ ಈ ಶೇರಾ ನಿಮ್ಮ ದಾಸ ಎಂದ. ರವಿ ಅವನನ್ನು ಮೇಲೆತ್ತಿ, ನನಗೆ ದಾಸರು ಬೇಡ, ನನ್ನ ತಂದೆಯನ್ನು ಮನೆಗೆ ಹೋಗಲು ಬಿಡಿ, ಅವರು ತುಂಬಾ ಭಯಪಟ್ಟು ಹೋಗಿದ್ದಾರೆ ಎಂದು ಹೇಳಿದ. ರಾಮಲಾಲ್ ಓಡಿಬಂದು ರವಿಯನ್ನು ಅಪ್ಪಿಕೊಂಡ. ಅವನ ಕಣ್ಣುಗಳಲ್ಲಿ ಸಂತೋಷದ ಕಣ್ಣೀರು ಹರಿಯುತ್ತಿತ್ತು. ನನ್ನ ಮಗ, ನನ್ನ ಡಾಕ್ಟರ್ ಮಗ. ಆದರೆ ಕಥೆ ಇಲ್ಲಿ ಮುಗಿಯುವುದಿಲ್ಲ. ಸೋನು ಸಿಂಘಾನಿಯಾಗೆ ಚೇತರಿಸಿಕೊಳ್ಳಬೇಕಾಗಿತ್ತು. ತನ್ನ ಪ್ರಾಣಗಳನ್ನು ಒಬ್ಬ ಅಂಗಡಿವನ ಮಗ ಕಾಪಾಡಿದ್ದಾನೆ ಎಂದು ತಿಳಿದರೆ ಆ ಬಲಿಷ್ಠ ವ್ಯಕ್ತಿ ಹೇಗೆ ಪ್ರತಿಕ್ರಿಯಿಸುತ್ತಾನೆ? ಬಹುಮಾನ ನೀಡುತ್ತಾನೆಯಾ ಅಥವಾ ತನಗೇ ಆದ ಅವಮಾನವೆಂದು ಭಾವಿಸುತ್ತಾನಾ? ಎಲ್ಲಕ್ಕಿಂತ ಮುಖ್ಯವಾಗಿ ಆಸ್ಪತ್ರೆಯ ನಿರ್ವಹಣೆ ಏನು ಮಾಡುತ್ತದೆ? ಯಾಕೆಂದರೆ ರವಿಗೆ ಲೈಸೆನ್ಸ್ ಇಲ್ಲದೆ ಶಸ್ತ್ರಚಿಕಿತ್ಸೆ ಮಾಡುವುದು ಕಾನೂನು ರೀತ್ಯ ಅಪರಾಧ. ಅವನ ಧೈರ್ಯವೇ ಅವನಿಗೆ ಅಪಾಯವಾಗಿ ಪರಿವರ್ತನೆಯಾಗುವುದೇ? ಓಟಿ ಹೊರಗೆ ಕ್ಯಾಮೆರಾಗಳು ಮಿಂಚುತ್ತಿವೆ. ರವಿ ಒಬ್ಬ ಹೀರೋ ಆಗಿಬಿಟ್ಟ. ಆದರೆ ಪ್ರತಿ ಕಥೆಯಲ್ಲಿ ಒಬ್ಬ ವಿಲನ್ ಇರುತ್ತಾನೆ. ಈ ಸಲ ವಿಲನ್ ಒಬ್ಬ ಮನುಷ್ಯ ಅಲ್ಲ, ಕಾನೂನು ಮತ್ತು ಆಸ್ಪತ್ರೆಯ ಅಹಂಕಾರ. ಮಾಧ್ಯಮದ ಗಲಾಟೆ ಕಡಿಮೆಯಾದಂತೆ ಪೊಲೀಸ್ ಜೀಪ್ ಸೈರನ್ ಕೇಳಿಸಿತು.
ಇನ್ಸ್ಪೆಕ್ಟರ್ ವಿಕ್ರಮ್ ತನ್ನ ತಂಡದೊಂದಿಗೆ ಒಳಗೆ ಬಂದ. ರವಿಯನ್ನು ಹೊಗಳಿದ ಡಾಕ್ಟರ್ ಖನ್ನಾ ಈಗ ನಿರ್ವಹಣೆಯ ಒತ್ತಡದಲ್ಲಿದ್ದ. ಆಸ್ಪತ್ರೆಯ ಡೀನ್ ಡಾಕ್ಟರ್ ರಸ್ತೋಗಿ ತನಗೆ ಪದವಿ ಉಳಿಸಿಕೊಳ್ಳಲು ಏನಾದರೂ ಸಿದ್ಧವಿರುತ್ತಾನೆ. ಲೈಸೆನ್ಸ್ ಇಲ್ಲದ ವಿದ್ಯಾರ್ಥಿ ಶಸ್ತ್ರಚಿಕಿತ್ಸೆ ಮಾಡಿದ್ದಾನೆಂದು ತಿಳಿದರೆ ಆಸ್ಪತ್ರೆಯ ಲೈಸೆನ್ಸ್ ರದ್ದಾಗುತ್ತದೆ. ಇನ್ಸ್ಪೆಕ್ಟರ್ ವಿಕ್ರಮ್ ರವಿಯ ಬಳಿಗೆ ಬಂದು, ರವಿಕುಮಾರ್, ನಿನ್ನನ್ನು ಬಂಧಿಸುತ್ತೇನೆ ಎಂದು ಕೈದಿಯ ಸರಪಣಿಗಳನ್ನು ತೆಗೆದ. ಅದು ನೋಡಿ ಜನರು ನಿಶ್ಶಬ್ದವಾಗಿ ಉಳಿದುಹೋದರು. ರಾಮ್ಲಾಲ್ ಇನ್ಸ್ಪೆಕ್ಟರ್ ಕಾಲುಗಳ ಮೇಲೆ ಬಿದ್ದು, ಸರ್, ನನ್ ಮಗ ಪ್ರಾಣ ಕಾಪಾಡಿದ್ದಾನೆ, ಅವನು ಅಪರಾಧಿಯಲ್ಲ, ದೇವರ ಕೆಲಸ ಮಾಡಿದ್ದಾನೆ ಎಂದು ಅಳುತ್ತಾ ಹೇಳಿದ. ಆದರೆ ಇನ್ಸ್ಪೆಕ್ಟರ್, ನಮಗೆ ತಿಳಿದಿದೆ ತಾತಯ್ಯ, ಆದರೆ ಕಾನೂನು ಭಾವನೆಗಳಿಂದ ನಡೆಯುವುದಿಲ್ಲ. ಇವನು ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ ಕಾನೂನನ್ನು ಉಲ್ಲಂಘಿಸಿದ್ದಾನೆ, ಇದು ಕಾನೂನು ರೀತ್ಯ ಅಪರಾಧ ಎಂದು ಇನ್ಸ್ಪೆಕ್ಟರ್ ಹೇಳಿದ. ಆ ಸಮಯದಲ್ಲಿ ಶೇರಾ ಇನ್ಸ್ಪೆಕ್ಟರ್ಗೆ ಅಡ್ಡ ಬಂದು, ಡಾಕ್ಟರ್ ಸಾರ್ನನ್ನು ತಾಗಿದರೆ ನನ್ನೊಂದಿಗೆ ಸಿಲುಕಬೇಕಾಗುತ್ತದೆ ಎಂದು ಎಚ್ಚರಿಸಿದ.
ಅದೇ ಸಮಯದಲ್ಲಿ ರವಿ ಶೇರಾ ಭುಜದ ಮೇಲೆ ಕೈಯನ್ನಿಟ್ಟು, ಶೇರಾ ನಿಲ್ಲಿಸು, ಕಾನೂನನ್ನು ಅದರ ಕೆಲಸ ಮಾಡಲು ಬಿಡು. ನಾನು ಮಾಡಿದುದು ಸರಿಯೇ ಅದನ್ನು ಕಾಲವೇ ನಿರ್ಧರಿಸುತ್ತದೆ ಎಂದು ಕೈಗಳನ್ನು ಮುಂದೆ ಚಾಚಿದ. ಆ ಕೈಗಳಿಗೆ ಸರಪಣಿಗಳು ಹಾಕಲ್ಪಟ್ಟವು. ಪ್ರಾಣಗಳನ್ನು ಕಾಪಾಡಿದ ಆ ಕೈಗಳು ಈಗ ಕೈದಿಯ ಸರಪಣಿಗಳ ಹಿಂದೆ ಹೋಗುತ್ತಿವೆ. ಮಾಧ್ಯಮ ಇದೆಲ್ಲವನ್ನೂ ಲೈವ್ ಪ್ರಸಾರ ಮಾಡಿತು. ಪ್ರಾಣ ಕಾಪಾಡಿದ್ದಕ್ಕೆ ಶಿಕ್ಷೆ ಜೈಲಾಗಿ ಮಾರ್ಪಟ್ಟಿದೆ. ಮುಂದಿನ ನಲವತ್ತೆಂಟು ಗಂಟೆಗಳಲ್ಲಿ ನಗರದಲ್ಲಿ ಪ್ರತಿಭಟನೆಗಳು ತೀವ್ರವಾಗಿ ಹರಡಿದವು. ರವಿಯನ್ನು ಬಿಡುಗಡೆ ಮಾಡಬೇಕೆಂದು ಘೋಷಣೆಗಳು ಕೇಳಿಸಿದವು. ರವಿ ಜೈಲು ಕೋಣೆಯಲ್ಲಿ ನೆಲದ ಮೇಲೆ ಕುಳಿತಿದ್ದ. ಆದರೆ ಅವನ ಕಣ್ಣುಗಳಲ್ಲಿ ಪಶ್ಚಾತ್ತಾಪವಿರಲಿಲ್ಲ. ತನ್ನ ತಂದೆ ತಲೆಗೆ ಗರ್ವದಿಂದ ನಿಲ್ಲಿಸಿದ್ದಕ್ಕಾಗಿ ಅವನಿಗೆ ತೃಪ್ತಿಯಾಗಿತ್ತು. ಮೂರನೇ ದಿನ ಬೆಳಗ್ಗೆ ಸೋನು ಸಿಂಘಾನಿಯಾಗಿ ಚೇತರಿಸಿಕೊಂಡ. ಅವನ ಬಳಿಗೆ ಡಾಕ್ಟರ್ ರಸ್ತೋಗಿ ಮತ್ತು ಮೆಹ್ತಾ ಬಂದು, ಸರ್, ನಮ್ಮ ವಿಶ್ವಮಟ್ಟದ ಸೌಲಭ್ಯಗಳು ಮತ್ತು ನಮ್ಮ ಹಿರಿಯ ಡಾಕ್ಟರ್ಗಳ ಕಷ್ಟದಿಂದ ನೀವು ಬದುಕಿದ್ದೀರಿ ಎಂದು ಸುಳ್ಳುಗಳನ್ನು ಹೇಳಿದರು. ಸಿಂಘಾನಿಯಾ ಅವರನ್ನು ಕೋಪದಿಂದ ನೋಡುತ್ತಾ, ಸುಳ್ಳು ಹೇಳಬೇಡಿ, ನಾನು ಚೇತರಿಸುವ ಮುನ್ನ ನಿಮ್ಮೆಲ್ಲರ ಮುಖಗಳಲ್ಲಿ ಭಯವನ್ನು ನೋಡಿದ್ದೆ. ನನ್ನನ್ನು ಕಾಪಾಡಿದವರು ಯಾರು? ಅವನೊಂದಿಗಿದ್ದೇ ಮಾತನಾಡಬೇಕು ಎಂದ. ಅವನು ಇಲ್ಲಿಗೆ ಬರಲು ಸಾಧ್ಯವಿಲ್ಲ ಸರ್, ಅವನೊಬ್ಬ ಟೀ ಮಾರುವವನ ಮಗ. ಲೈಸೆನ್ಸ್ ಇಲ್ಲದೆ ಶಸ್ತ್ರಚಿಕಿತ್ಸೆ ಮಾಡಿದ್ದಾನೆಂದು ಆಸ್ಪತ್ರೆ ಕೇಸು ಹೂಡಿದೆ. ಅವನೀಗ ಜೈಲಿನಲ್ಲಿದ್ದಾನೆ ಎಂದು ಮೆಹ್ತಾ ನಿಜವನ್ನು ಹೇಳಿದ. ಇದು ಕೇಳಿದ ಸಿಂಘಾನಿಯಾಗೆ ಕೋಪ ಬಂದು ತನ್ನ ಕೈಯಲ್ಲಿದ್ದ ಡ್ರಿಪ್ ತೆಗೆದುಹಾಕಿದ. ನನ್ನ ಪ್ರಾಣ ಕಾಪಾಡಿದವನು ಜೈಲಿನಲ್ಲಿದ್ದರೆ ನೀವಿಲ್ಲಿ ಕೋಟಿಗಳನ್ನು ಸಂಗ್ರಹಿಸಿಕೊಂಡು ಕೀರ್ತಿ ಪಡೆಯುತ್ತೀರಾ? ಶೇರಾ, ಶೇರಾ ಎಲ್ಲಿದ್ದೀಯಾ ಎಂದು ಅರಚಿದ. ತಕ್ಷಣ ಶೇರಾ ಓಡಿಬಂದ. ಶೇರಾ, ತಕ್ಷಣ ಹೋಗಿ ಪೊಲೀಸ್ ಕಮಿಷನರ್ನೊಂದಿಗೆ ಮಾತನಾಡಿ ಆ ಹುಡುಗನನ್ನು ಗೌರವದಿಂದ ಇಲ್ಲಿಗೆ ತರಿ. ಅವನಿಗೆ ಸಣ್ಣ ಗಾಯವಾದರೂ ಈ ಆಸ್ಪತ್ರೆಯನ್ನು ಕೊಳ್ಳೆ ಹಾಕಿ ಸುಡುತ್ತೇನೆ ಎಂದು ಆದೇಶ ನೀಡಿದ. ಅರ್ಧ ಗಂಟೆಯಲ್ಲಿ ಕಮಿಷನರ್ ಫೋನ್ ಬಂದು ರವಿಗೆ ಜಾಮೀನು ದೊರೆಯಿತು. ಸಂಜೆ ರವಿಯನ್ನು ಹೀರೋ ಆಗಿ ಸಿಂಘಾನಿಯ ಕೋಣೆಗೆ ತರಲಾಯಿತು. ರವಿ ಬಂದಾಗ ಸಿಂಘಾನಿಯ ಎದ್ದು ನಿಲ್ಲಲು ಪ್ರಯತ್ನಿಸಿದ. ಮಲಗಿರಿ ಸರ್, ಹೊಲಿಗೆಗಳು ಹಸಿಯಾಗಿವೆ ಎಂದು ರವಿ ಡಾಕ್ಟರ್ನಂತೆ ಹೇಳಿದ. ಸಿಂಘಾನಿಯ ನಗುತ್ತಾ, ನೀನೇನಾ ಮಾಯಾಗಾರ, ಟೀ ಮಾರುವವನ ಮಗವೇ ಎಂದು ಕೇಳಿದೆ. ನೋಡು ಡಾಕ್ಟರ್ ರಸ್ತೋಗಿ, ಈ ಪದವಿಗಳಿರುವವರಲ್ಲಿ ಪ್ರಮಾಣಪತ್ರಗಳಿವೆ, ಆದರೆ ಧೈರ್ಯವಿಲ್ಲ. ನಿನ್ನಲ್ಲಿ ಪ್ರಮಾಣಪತ್ರವಿಲ್ಲದಿದ್ದರೂ ಧೈರ್ಯವಿದೆ. ವ್ಯಾಪಾರವಾಗಲಿ ಜೀವನವಾಗಲಿ ಧೈರ್ಯದಿಂದ ನಡೆಯುತ್ತವೆ, ಆದರೆ ಕಾಗದದ ತುಂಡುಗಳಿಂದಲ್ಲ ಎಂದ. ಸಿಂಘಾನಿಯ ರವಿಯ ಕೈ ಹಿಡಿದು, ನೀನು ನನಗೆ ಪುನರ್ಜನ್ಮ ನೀಡಿದ್ದೀಯ, ಇದಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಆದರೆ ನಿನಗೊಂದು ಅವಕಾಶ ನೀಡುತ್ತೇನೆ. ನನ್ನಲ್ಲಿ ಒಂದು ಫಾರ್ಮಾಸ್ಯೂಟಿಕಲ್ ಕಂಪನಿ ಇದೆ. ನಾನು ಹೊಸದಾಗಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳ ಸರಗಣಿ ಪ್ರಾರಂಭಿಸಲಿದ್ದೇನೆ. ಅದಕ್ಕೆ ನಿನ್ನನ್ನು ಸಿಇಒ ಆಗಿ ನೇಮಿಸಲು ಬಯಸುತ್ತೇನೆ. ನಿನ್ನ ಕಲಿಕೆಗಾಗಿ ಬರುವ ಎಲ್ಲಾ ವೆಚ್ಚವನ್ನು ನಾನು ಹೊರುತ್ತೇನೆ. ಆದರೆ ಆ ಕಂಪನಿಗೆ ನಿನ್ನಂತಹ ಪ್ರಾಮಾಣಿಕ ಆಲೋಚನೆಗಳು ಬೇಕು ಎಂದು ಆಫರ್ ಮಾಡಿದ.
ಎಲ್ಲರೂ ಆಶ್ಚರ್ಯಚಕಿತರಾದರು. ಒಬ್ಬ ವಿದ್ಯಾರ್ಥಿ ಸಿಇಒ ಆಗುವುದೇ? ರವಿ ವಿನಯದಿಂದ, ಸರ್, ನನಗೆ ವ್ಯಾಪಾರ ತಿಳಿಯದು, ನಾನು ಡಾಕ್ಟರ್ ಆಗಬೇಕೆಂದು ಬಯಸುತ್ತೇನೆ ಎಂದ. ವ್ಯಾಪಾರ ನಾನು ಕಲಿಸುತ್ತೇನೆ, ನೀನು ಮಾನವೀಯತೆಯನ್ನು ಕಾಪಾಡು. ಈ ದಿನಗಳಲ್ಲಿ ಡಾಕ್ಟರುಗಳು ಬಹಳ ಮಂದಿ ಇದ್ದಾರೆ, ಆದರೆ ನಂಬಿಕೆಯವರು ಕಡಿಮೆ ಇದ್ದಾರೆ ಎಂದು ಸಿಂಘಾನಿಯ ಹೇಳಿದ. ರವಿಯ ಕಣ್ಣುಗಳಲ್ಲಿ ನೀರು ತುಂಬಿತು. ಹೊರಗೆ ನಿಂತಿದ್ದ ತನ್ನ ತಂದೆ ರಾಮ್ಲಾಲ್ ಗರ್ವದಿಂದ ತುಂಬಿಹೋಗುತ್ತಿದ್ದ.
ಆರು ವರ್ಷಗಳ ನಂತರ ನಗರದ ಮಧ್ಯದಲ್ಲಿ ಒಂದು ದೊಡ್ಡ ಕಟ್ಟಡ ಕಾಣಿಸಿಕೊಂಡಿತು, ರಾಮ್ಲಾಲ್ ಮೆಡಿಸಿಟಿ. ಅದು ನಗರದ ಅತ್ಯಂತ ಅತ್ಯಾಧುನಿಕ ಆಸ್ಪತ್ರೆ. ಅಲ್ಲಿ ಬಡವರಿಗೆ ಉಚಿತವಾಗಿ ಚಿಕಿತ್ಸೆ ನಡೆಯುತ್ತದೆ. ಒಂದು ವಿಲಾಸಿ ಕಚೇರಿಯಲ್ಲಿ ಸೂಟ್ ಧರಿಸಿದ ಯುವಕ ಫೈಲ್ಗಳ ಮೇಲೆ ಸಹಿ ಮಾಡುತ್ತಿದ್ದ. ಹೆಸರಿನ ಪ್ಲೇಟ್ ಮೇಲೆ ಡಾಕ್ಟರ್ ರವಿಕುಮಾರ್ ಸಿಇಒ ಎಂದು ಇತ್ತು. ಅವನು ಕಿಟಕಿಯ ಬಳಿಗೆ ಹೋಗಿ ರಸ್ತೆಯ ಆಚೆಯ ಕಡೆ ನೋಡಿದ. ಅಲ್ಲಿ ಹಳೆಯ ಟೀ ಅಂಗಡಿ ಇರಲಿಲ್ಲ, ಆದರೆ ಒಂದು ಸುಂದರವಾದ ಟೀ ಕೆಫೆ ಇತ್ತು. ಅದನ್ನು ಅವನ ತಂದೆ ಮನರಂಜನೆಗಾಗಿ ನಡೆಸುತ್ತಿದ್ದ. ರವಿ ಸ್ವಲ್ಪ ನಕ್ಕು ಹೊರಗೆ ನಡೆದ. ಮನುಷ್ಯನ ಗುರುತು ಬಟ್ಟೆಗಳಿಂದ ಅಲ್ಲ ಅಥವಾ ತಂದೆಯ ಹೆಸರಿನಿಂದ ಬರುವುದಿಲ್ಲ ಎಂದು, ಕೇವಲ ಪ್ರತಿಭೆ ಮತ್ತು ಧೈರ್ಯದಿಂದ ಬರುತ್ತದೆ ಎಂದು ಅವನು ಸಾಬೀತುಪಡಿಸಿದ್ದ. ಒಂದು ಕಾಲದಲ್ಲಿ ಅವನನ್ನು ಕೀಳಾಗಿ ನೋಡಿದ ಅದೇ ನಗರ ಇಂದು ಅವನ ಗೌರವಾರ್ಥ ತಲೆಬಾಗುತ್ತದೆ. ನಿಮಗೆ ಈ ಪ್ರೇರಣಾತ್ಮಕ ಕಥೆ ಇಷ್ಟವಾಗಿದ್ದರೆ ನಮಗೆ ಕಮೆಂಟ್ ಮಾಡಿ ಹೇಳಿ ಮತ್ತು ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮೊಂದಿಗೆ ಇರಿ. ಶುಭವಾಗಲಿ.